ಆರಾಮಾಗಿದ್ದೀನಿ ಇವಾಗ ಅಷ್ಟೇ. ಮೊದ್ಲಿಗಿನ್ನ ಅಷ್ಟೇನ್ ಸುಸ್ತಿರಲ್ಲ, ಏನಿಲ್ಲ, ಎಲ್ಲ ಕೆಲಸ ಮಾಡ್ಕೊಂತೀನಿ. ಆ, ಎಲ್ಲ ಚೆನ್ನಾಗ್ ಸೇರುತ್ತೆ. ದಿನ ದಿನಕ್ಕೂ ಒಂದ್ ಸ್ವಲ್ಪ ವೆಯ್ಟ್ ಎಲ್ಲ ಗೇನ್ ಆಗಿದೆ, ಬ್ಲಡ್ ಇಂಪ್ರೂವ್ ಆಗಿದೆ, ತೃಪ್ತಿ ಇದೆ. ಆರಾಮ್, ನಾನೆಲ್ಲ ನಾನೇ ಮಾಡ್ಕೊಂತೀನಿ, ಏನು ಪ್ರಾಬ್ಲಮ್ ಇಲ್ಲ. ಸುಸ್ತು ಅಂತಾನು ಅನ್ಸಲ್ಲ. ಬೆಳಗ್ಗೆ ಹೊತ್ತು ವಾಕು ಹೋಗ್ತೀನಿ, ಎಲ್ಲ ಕೆಲಸ ಮಾಡ್ಕೊಂತೀನಿ. ನೀರ್ ಕುಡಿತೀನಿ, ದಿನಕ್ಕೆ ಒಂದ್ ಆರಿಂದ ಏಳ್ ಲೀಟರ್ ನೀರ್ ಕುಡಿತೀನಿ.
ನಮಸ್ತೆ ಮೇಡಮ್, ನನ್ನ ಹೆಸರು ಮಲ್ಲಿಕಾರ್ಜುನ ಮೋಪು ಅಂತ, ಮೈಸೂರಿಂದ ಬರ್ತಾ ಇದೆ ಮೇಡಮ್. ಪೇಷಂಟ್ ನಮ್ಮ ವೈಫು ನಳಿನಾ ಅಂತ, ವಯಸ್ಸು ಐವತ್ನಾಲ್ಕು ವರ್ಷ. ಎರಡು ಸಾವಿರದ ಮೂರಲ್ಲಿ ಗೊತ್ತಾಯಿತು. ಸುಮಾರು ಒನ್ ಆ್ಯಂಡ್ ಹಾಫ್ ಇಯರ್ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ವಿ. ಫುಲ್ ನಾರ್ಮಲ್ ಬಂದಿದೆ, ಅಂದರೆ ನಾನು ನಾರ್ಮಲ್ ಅಂದರೆ ಲಾಸ್ಟ್ ಸ್ಟೇಜಲ್ಲಿ ಇತ್ತು ಅಷ್ಟೇ ಅದು. ಮತ್ತು ಅದಾದಮೇಲೆ ಇಲ್ಲಿಗೆ ರೆಫರ್ ಮಾಡಿದ್ರು ನಮ್ಮ ಇವ್ರ ಕಸಿನ್ ಒಬ್ಬರು. ಅದಕ್ಕೋಸ್ಕರ ಇಲ್ಲಿ ಬಂದು ಇಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ವಿ. ಈಗ ಸೋ ಬೆಟರ್. ಅಂದರೆ ಈಗ ಇವತ್ತು ಮೇಡಮ್ ಹೇಳಿದ ಪ್ರಕಾರ ಎಲ್ಲ ನಾರ್ಮಲ್ ಇದೆ. ಅಂದರೆ ಏನೂ ಏನು ಅಲ್ಲ ಅಲ್ಲ ಅಲ್ಲೇ ಇದ್ದಿಲ್ಲ. ಒಂದು ಸರಿ ಇದು ಯಾವುದೋ ಪೆಟ್ ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದ್ರು. ಸರಿ ಓಕೆ ಅಂತ ಹೇಳಿದ್ವಿ ಮೇಡಮ್. multiple myeloma ಹ್ಞೂ ಕಂಟಿನ್ಯೂಸ್ ಹೌದು, ಟ್ರೀಟ್ಮೆಂಟ್ ಅಂತೂ ನಡೀತಾನೆ ಇದೆ. ಆಮೇಲೆ ಸ್ವಲ್ಪ ಗ್ರ್ಯಾಜುವಲ್ ಆಗಿ ಅದನ್ನು ಕಡಿಮೆ ಮಾಡಿಕೊಂಡು ಇದು ಆಯುರ್ವೇದಿಕ್ ಇದನ್ನು ಇದು ಮಾಡೋದು ಅಂತ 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 ಹೇಳಿದ್ರು. ಅದಕ್ಕೋಸ್ಕರ ಇವಾಗ ಒಂದು ಚೆಕಪ್ ಇದೆ, ಅದು ಮಾಡಿಸ್ಕೊಂಡು ಬನ್ನಿ, ಆಮೇಲೆ ಅದನ್ನು ಬೇಕಾದ್ರೆ ಸ್ಟಾಪ್ ಮಾಡೋಣ ಅಂತ ಹೇಳಿದ್ರು. ಅದನ್ನು ಫಸ್ಟ್ ಅಂತಂದರೆ ಅದು ಮೇಡಮ್ ಅವರು ಎಳ್ನೀರು ಒಂದು ನಾಲ್ಕೈದು ದಿನ ಕುಡಿದ್ರು ಒಂದು ಸರಿ. ಅದು ಆದಮೇಲೆ ಏನಾಯಿತು ಅಂತಂದರೆ ಅವ್ರಿಗೆ ಒಂಥರ ಇದು ಅನ್ಕಾನ್ಷಿಯಸ್ನೆಸ್ ಥರ ಆಗೋದು, ಈ ಥರ ಆಯಿತು. ಆವಾಗ ಮತ್ತೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಚೆಕಪ್ ಮಾಡಿಸಿ ಇದು ಮಾಡಿಸಿದಾಗ ಅದೇ ಗೊತ್ತಾಗಲಿಲ್ಲ. ಆಮೇಲೆ ಎಷ್ಟೋ ಎಷ್ಟೋ ಒಂದು ದಿನ ಆದಮೇಲೆ ಆಮೇಲೆ ಗೊತ್ತಾಯಿತು. ಅಂದರೆ ಒನ್ ಆ್ಯಂಡ್ ಹಾಫ್ ಮಂತ್ ಒಂದು ಸಾರಿ ಹೇಳಿದ್ದಾರೆ. ಬೆಟರ್ ಇನ್ ಸೋ ಬೆಟರ್. ಇಲ್ಲ, ಬೇರೆ ಸ್ಕ್ಯಾನಿಂಗ್ ಏನು ಮಾಡಿಸಿಲ್ಲ. ಅಂದರೆ ಎವರಿ ಇದರಲ್ಲಿ ಬರಬೇಕಾದ್ರೆ ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಬರ್ತಾ ಇದ್ವಿ ನಾವು. ಅದರಲ್ಲಿ ನೋಡಿ ಇವಾಗೆಲ್ಲ ನಾರ್ಮಲಿ ಬಂದಿದೆ ಅಂತ ಹೇಳಿದ್ರು. ಅದರಿಂದ ನನಗೂ ಸ್ವಲ್ಪ ವೆರಿ ಗುಡ್ ಅನ್ನಿಸ್ತು. ಮತ್ತು ಅಲ್ಲಿ ನಮ್ಮ ಶ್ರೀಮತಿಯವರು ಅವರು ಚೆನ್ನಾಗಿ ಆಗಿದ್ದಾರೆ,
ಆರಾಮಾಗಿದ್ದೀನಿ ಇವಾಗ ಅಷ್ಟೇ. ಮೊದ್ಲಿಗಿನ್ನ ಅಷ್ಟೇನ್ ಸುಸ್ತಿರಲ್ಲ, ಏನಿಲ್ಲ, ಎಲ್ಲ ಕೆಲಸ ಮಾಡ್ಕೊಂತೀನಿ. ಆ, ಎಲ್ಲ ಚೆನ್ನಾಗ್ ಸೇರುತ್ತೆ, ಆರಾಮಾಗಿದ್ದೀನಿ. ಇಂಪ್ರೂವ್ಮೆಂಟ್ ಅಂದ್ರೆ ಅದೇ ದಿನ ದಿನಕ್ಕೂ ಒಂದ್ ಸ್ವಲ್ಪ ವೆಯ್ಟ್ ಎಲ್ಲ ಗೇನ್ ಆಗಿದೆ, ಬ್ಲಡ್ ಇಂಪ್ರೂವ್ ಆಗಿದೆ, ತೃಪ್ತಿ ಇದೆ. ಆರಾಮ್, ನಾನೆಲ್ಲ ನಾನೇ ಮಾಡ್ಕೊಂತೀನಿ, ಏನು ಪ್ರಾಬ್ಲಮ್ ಇಲ್ಲ. ಸುಸ್ತು ಅಂತಾನು ಅನ್ಸಲ್ಲ. ಬೆಳಗ್ಗೆ ಹೊತ್ತು ವಾಕು ಹೋಗ್ತೀನಿ, ಎಲ್ಲ ಕೆಲಸ ಮಾಡ್ಕೊಂತೀನಿ. ನೀರ್ ಕುಡಿತೀನಿ, ದಿನಕ್ಕೆ ಒಂದ್ ಆರಿಂದ ಏಳ್ ಲೀಟರ್ ನೀರ್ ಕುಡಿತೀನಿ.
ಸೋ ಬೆಟರ್ ಅಂತ ಹೇಳಿದ್ರು. ಹ್ಞೂ ನನಗೂ ಖುಷಿ ಇದೆ ಮೇಡಮ್. ಅದಕ್ಕೆ ಖುಷಿಯಾಗಿ ಇವಾಗ ಏನೋ ಮೆಡಿಸಿನ್ ತೊಗೊಂಡು ಹೋಗ್ತಾ ಇದ್ದೀನಿ. <laughs> Thank you very much madam. Okay.